ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಹೇಳುವ ವಿಷಯ ಕೇಳಿಲ್ವಾ? ಕಣ್ಣಾರೆ ಕಂಡರು ಆಂಬರ್ಸಿ ಕಾಣು.
ಯಾಕೆ ಆಂಬರ್ಸಿ ಗಿಂಬರ್ಸಿ ಅನ್ನಕತ್ತಲ್ಲ, ಹೆಂಗೈತೆ ಮೈ ನಿನಗೆ?
ಮತ್ತೆಂತದ್ದ?
ಕಣ್ಣಾರೆ ಕಂಡ್ರು ಪರಾಮರ್ಶೆ ನೋಡ್ಬೇಕು.
ಪರಮೇಶಿ ನೋಡ್ಬೇಕು.
ಪರಮೇಶಿ ಅಲ್ರಿ,
ಕಣ್ಣಾರೆ ಕಂಡರು ಪರಾಮರ್ಶಿ ನೋಡ್ಬೇಕು.
ಹಾ.
ದಾದಿಮಿತ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಕಲ್ಲು ಕಲ್ಲೆನುತ ಆಗೆಚ್ಚೆ ಕಲ್ಲು ತಾದಿಮಿತ, ಆಗೆಚ್ಚೆ ಕಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ತರ ತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಬಂದವಳು ಅಲ್ಲ ಹೋದ್ಲು, ಸರಿ ತಕೊಂಡ್ಲು, ಈಗ ಮತ್ತೆ ಹೀಗಂತಾರೆ.
ಯಾರು ಇದು?
ಇದು ಬೀದಿ ಬೀದಿ ಉತ್ಸವಕ್ಕೆ ಬಂದ, ಹಬ್ಬಕ್ಕೆ ಬಂದದ್ದು. ಬೀದಿ ಬೀದಿ ಹಬ್ಬಕ್ಕೆ ಬಂದದ್ದು.
ಎಂತ ಕೀಲ್ ಕುದುರೆ ಅಂತ ಹೇಳುದು ಒಂದು ಎಲ್ಲ ಮರೆಯ ನಾ ಇವಳು ನೋಡ್ದಿನ ಮೊನ್ನೆ ಅಂಕೋಲ ಸಂತೆಯಲ್ಲಿ ಮೀನು ವ್ಯಾಪಾರ ಮಾಡ್ತಾ ಇದ್ಲು.
ಕೀಲ್ ಕುದ್ರಿ, ಕೀಲ್ ಕುದ್ರಿ. ಹಾ ಹಾ, ಅಂಕೋಲ ಸಂತೆಯಲ್ಲಿ ಮೀನು ವ್ಯಾಪಾರವ?
ಹಾ,
ಇವ
ಯಾರ್ರಿ ಅಂಕೋಲ ಸಂತೆಯಲ್ಲಿ ನಿಮ್ಮ ಅತ್ತೆ ಇರ್ಬೇಕಾಯ್ತ್ರಿ, ನಾವಲ್ರಿ ಮೀನು ವ್ಯಾಪಾರ ಮಾಡಕೇನ್ರಿ?
ಈ ಭಾಷೆ ಇಲ್ಲಲ್ಲ.
ಇದು ಯಾರ್ರಿ ಬಾರಿ, ಯಾರ್ರಿ ಬಾರಿ ಅಂತದಲ್ಲ.
ನಾವಲ್ರಿ.
ನಮಸ್ಕಾರ, ಯಾವ ಊರು ನಿಮ್ದು?
ನಮಸ್ಕಾರ ರೀ ಅಪ್ಪಾರ, ನಮ್ದು ಹಾವೇರಿ ಐತ್ರಿ.
ಹಾವೇರಿಯ?
ಹಾ,
ಓ, ಇವಳು ಬಯಲುಸೀಮೆ ಅಂತ ಬರ್ರೆ.
ಹಾ, ಇಲ್ಲ ಯಾಕೆ ಬಂದ?
ಎಲ್ಲ ದಾರಿ ಬದಿಯಲ್ಲಿ ಹೊಂಡ ತೋಡ್ಲಿಕ್ಕೆ, ಗಂಡ ತೋಡ್ ತೋಡಿ ಕೊಡುದು, ಹೆಂಡತಿ ಮೇಲೆ ಹಾಕುದು ಅಲ್ಲ,
ಹಾ ಹಾ ಹಾ, ಅಲ್ಲ
ಹೊಂಡ ಗಿಂಡ ತೆಗಿಯಕ್ಕಿಲ್ರಿ, ಹೊಂಡ ತೆಗೆದ್ರೆಲ್ಲ ಹೋಗಾರೆ.
ಅದಲ್ವಾ? ನೀನ್ ಯಾರು?
ಕಲ್ಯಾಣಿ ಕಲ್ಯಾಣಿ.
ಕಲ್ಯಾಣಿಯ?
ಹಾ,
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ, ವಾರದಲ್ಲಿ ಎರಡೇ ದಿವಸ ಅದು.
ಹಾ, ಆ ಕಲ್ಯಾಣಿ ಅಲ್ಲಲೇ, ನನ್ನ ಹೆಸರು ಕಲ್ಯಾಣಿ.
ಹಾ, ಓ, ನಿನ್ನ ಹೆಸರೇ ಕಲ್ಯಾಣಿಯ?
ಹಾ, ನನಗೊಂದು ಜನ ಬೇಕಾಯ್ತ್ರಿ.
ಹಾ, ಏನು ಬಂದೆ? ಆಗ ಬೋಲ್ ಕೂತ್ರಿ ಒಬ್ಬನಕ್ಕಿಂತ ಮತ್ತು ಮೊಟ್ಟೆ ಕೂತ್ರಿ ಅವರೇ.
ಯಾರ್ರೀ ಅವರು?
ಹಾ, ಮತ್ತೆ
ಅವರಲ್ರಿ, ಇಲ್ಲಿ ದ್ಯಾವಪ್ಪ ಅಂದ್ರೆ ಯಾರ್ರೀ?
ಅಲ್ಲ, ದ್ಯಾವಪ್ಪ ಅಂದ್ರೆ ತುಂಬಾ ಜನ ಇದ್ದಾರೆ, ನಿನಗೆ ಯಾರು ಬೇಕು?
ನನಗೆ ಮದುಮಗ ದ್ಯಾವಪ್ಪ ಬೇಕಾಯ್ತ್ರಿ.
ಯಾರು ಯಾರು
ಮದುಮಗ ದ್ಯಾವಪ್ಪ?
ಹಾ, ನೀನ ನೀನು ನೋಡ್ರಲ್ಲ ವಯಸ್ಸಾದ ಕಣಕತ್ತೆ,
ನಾನೇ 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 ನಾನೇ.
ತೆಗ್ದಲ್ಲ ಅವನ ಜೀವಂತ ಸಮಾಧಿ ಮಾಡಬೇಡ.
ನಿನ್ಗೇನಪ್ಪ ಮದುವೆ ಏನ?
ಸಾಯಲಿ ಮರ, ವರ್ಷ ಹೇಳಿ ಸತ್ ನಮ್ಮ ರಾಮ ಎಂತದ್ದು?
ನಿಂತ ಕಸ್ತೂರಿ ಹತ್ರ ಹೇಳ್ದೆ ಸೀನಾ.
ನಾ ವರ್ಷ ಎಲ್ಲ ಹೇಳಬೇಡ ಅಂತ ಹೇಳಿದ್ದೆ ಅವನಿಗೆ. ಹೀಗೆಲ್ಲ ಆಗುವುದಕ್ಕೆ ಕಾರಣ ಏನು?
ಏನು?
ವಾತಾವರಣ ದೋಷ.
ಹಾ ಹಾ, ಮಳೆ, ಹಾ, ಎಲ್ಲ ಆ ಪರಿಣಾಮ ಎಲ್ಲ ನಿನ್ ಮೇಲೆ ಬೀಳುತ್ತೆ.
ದಿನಕ್ಕೊಂದು ದಿನ ವಾತಾವರಣ, ಒಂದಿನ ಬಿಸಿಲು, ಒಂದಿನ ಸೆಕೆ, ಒಂದಿನ ಮಳೆ, ಒಂದಿನ ಚಳಿ. ಆ ಪರಿಣಾಮ ಎನ್ನುವುದು ಹೀಗೆಲ್ಲ ಆದದ್ದು.
ಏನ್ ಮಾಡಕ್ಕಿಲ್ಲ.
ಹೌದೌದೌದೌದು. ಹಾ, ನಾನೇ ನಾನೇ ನಾನೇ.
ಯಾವಪ್ಪ ನೀನ? ನಂಗೆ ನೀನೇ ಬೇಕಾಯ್ತ, ನಿನ್ನ ಅಷ್ಟು ಬಂದದು.
ಹಾ,
ವೀರರ ಮುನಿ ಬಾರೋ ಮಾರುತಿರಾಯ ಬಾ. ಎಂತ ಕಚ್ಚುತ್ಲನ?
ಯಾಕೆ ಬರಕತ್ತೆ ಮಂಗ ನನ್ನ ಮಗನ ಅಲ್ಲಿತ್ಕ?
ಅವಳು ಮೇಲೆ ಹಾಡ್ತಾಳ ಕಚ್ಚಾಳ ಏನಂತ ಗೊತ್ತಾಗುದಿಲ್ಲ.
ವೀರರಮಣಿ ಬಾರೋ, ವೀರರಮಣಿ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ, ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ, ನಾರಿಯ ಮನವ ಕತ್ತಿಗ ಚೆಲುವ ಸೇರುವೆ ನಿನ್ನನು ಬಾ, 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 ಸೇರುವೆ ನಿನ್ನನು ಬಾ, ವೀರರಮಣಿ ಬಾರೋ, ಮಾರುತಿರಾಯ ಬಾ. ಧೀಮ್ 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 ತಂತುಂಡಿಗತ್ತಲ್ಲ ಅವಳು.
ಎಂತ ಕತೆ? ಓ, ಡೊಳ್ಳು ನೀ ಡೊಳ್ಳು ಕುಣಿತ ಅಭ್ಯಾಸ ಮಾಡಿದ್ಯಾ?
ನೋಡ್ಕೊಂತನ ಮಾಡಕ್ಕಿಲ್ರಿ, ನಮ್ ಕೊಂಡ್ತಾನೆ ಹಾಗ್ರಿ.
ಮತ್ತೆಂತದಿದೆ? ಹೌದಾ?
ಹಾ.
ಇರ್ಲಿ ಇರ್ಲಿ, ದೇವಪ್ಪ ಅಂದ್ರೆ ನಾನೇ.
ದೇವಪ್ಪ ಅಂದ್ರೆ ನೀನೆ?
ಹೌದೌದು.
ನಿನ್ನ ಬಗ್ಗೆ ಭಾರಿ ಪ್ರಚಾರ ಐತ್ರಿ ನಮ್ಮೂರಾಗ.
ಭಾರಿ ಪ್ರಚಾರವ?
ಹಾ.
ನಾನು ಆ ಕಡೆ ಬರ್ಲಿಲ್ವಲ್ಲ?
ನೀ ಬರ್ಲಿಲ್ಲ.
ಹಾ.
ನಮ್ಮ ಊರಿಗೆ ಬಂದವನೆ.
ಯಾರು?
ಆ ಕಸ್ತೂರಿ ಅಂತ ಯಾರೋ ಬಂದವನೆ.
ಕಸ್ತೂರಿ?
ಹಾ.
ನಾನೇ ಕಳುಹಿ ಕೊಟ್ಟದ್ದು.
ನಿನ್ನ ಬಗ್ಗೆ ಭಾರಿ ಹೊಗಳವ್ರೆ.
ಹಾ.
ಆ ದ್ಯಾವಪ್ಪ ಹಣವಂತ, ಜಲವಂತ, ಗುಣವಂತ, ಕೂಳುವಂತ.
ಹಾ. ಹ್ಮ್. ಸರಿ. ಹಾ. ಹಾ, ನೀನೆಂತ ಮಣ್ಣು ತಿಂತೀಯ?
ಅಲ್ರಿ,
ಕುಲವಂತ.
ಹಾ, ಕುಲವಂತ ಕುಲವಂತ.
ಕುಲವಂತ, ಅಷ್ಟೇ ದೊಡ್ಡ ಶ್ರೀಮಂತ ಅಂತ ಹೇಳವ್ರೆ.
ಹಾ.
ಆಸ್ತಿ ಮನೆಯೆಲ್ಲ ತುಂಬಾ ಐತಂತ್ರಿ.
ಏನ್ ತೊಂದ್ರೆ ಇಲ್ಲ, ನಾವು ಹೋಗೋ ತನಕ ಇದೆಲ್ಲ ನಮ್ದೇ.
ಆ.
ಇದೆಲ್ಲ ನಮ್ದೇ. ಹೋಗೋ ಅಂದ್ರೆ ಹೋಗಿ ನೋಡ್ಬೇಕಲ್ಲ.
ಹೋಗು. ಹಾ, ಹಾಗೆ.
ಹೌದೌದು.
ಅಷ್ಟೇ ಅಲ್ಲ, ವಾಹನ ಎಲ್ಲ ತುಂಬಾ ಐತಂತ್ರಿ.
ಹಾ. ವಾಹನ ಕೆಲವು ಹೋದ್ರೆ ಕೆಲವು ಇದ್ದು ಅಷ್ಟೇ.
ಹಾ, ಅಂದ್ರೆ ಹಾ.
ಎಷ್ಟೇ ವಾಹನ ಇದ್ರು ನನ್ನ ವಾಹನದಲ್ಲಿ ನಾನು ಹೋಗ್ಲಿಕ್ಕಿಲ್ಲ.
ಯಾಕ?
ನನ್ನ ವಾಹನ ನನಗೆ ಅಪಾಯ, ಯಾರೇ ಬಂದ್ರು ಹೀಗಂತ ಹೇಳುದು.
ಅಂದ್ರೆ ನಿನ್ನ ವಾಹನ ನಿನಗಾಗಲ್ಲ.
ಹೌದೌದು.
ಅಪಾಯ ಎಲ್ಲ ಖರ್ಚಾಗ್ತದೆ ಹೇಳು.
ಸುಮ್ಮನೆ ಮತ್ತೆ ಗೊತ್ತಾಗಲ್ಲ ಹೇಳುದು. ಹಾ.
ಹಾಗಾಗಿ ನಿನ್ನ ಬಗ್ಗೆ ಎಲ್ಲ ಹೇಳವ್ರೆ.
ಹಾ.
ಹಾಗಾಗಿ ನಾನು ಇಲ್ಲಿವರೆಗೆ ಬಂದು ನಮ್ಮಪ್ಪ ಹೇಳ್ದ, ಆ ದ್ಯಾವಪ್ಪ ಹೇಗೆ, ಅವನ ಗುಣನಡತೆ ಹೇಗೆ ಅಂತ ನೋಡ್ಕೊಂಡು ಬಾ ಅಂತ ಇಲ್ಲಿ ಕಳಿಸ್ಕೊಟ್ಟವ್ರೆ.
ಹಾ. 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 ಹೌದಲ್ಲ?
ಹಾ.
ವ್ಯಕ್ತಿಯೊಬ್ಬನನ್ನು ಹೊಗಳಿದ ಮಾತ್ರಕ್ಕೆ ಅವ ಹೀಗೆ ಇದ್ದಾನಂತ ತಿಳ್ಕೊಳ್ಳೋದು ಕಷ್ಟ ಅಲ್ಲ.
ಹಾ. ಆಗಕ್ಕಿಲ್ಲ.
ಹೇಳುವ ವಿಷಯ ಕೇಳಿಲ್ವಾ?
ಹಾ.
ಕಣ್ಣಾರೆ ಕಂಡರು ಆಂಬರ್ಸಿ ಕಾಣು.
ಯಾಕೆ ಆಮರ್ಸಿ ಗಿಮರ್ಸಿ ಅನ್ನಕತ್ತಲ್ಲ, ಹೆಂಗಾಯ್ತು ಮೈ ನಿನಗೆ?
ಮತ್ತೆಂತದ್ದ?
ಕಣ್ಣಾರ ಕಂಡ್ರು ಪರಾಮರ್ಶೆ ನೋಡ್ಬೇಕು.
ಪರಮೇಶಿ ನೋಡ್ಬೇಕು.
ಪರಮೇಶ್ ಅಲ್ರಿ, ಪರಾಮರ್ಶೆ.
ಕಣ್ಣಾರೆ ಕಂಡರು ಪರಾಮರ್ಶಿಸಿ ನೋಡ್ಬೇಕು ಎನ್ನುವ ಕಾರಣಕ್ಕಾಗಿ ನೀನು ಇಲ್ಲಿವರೆಗಾಗಿ ಬಂದವಳ, ಮದುವೆ ಆಗ್ಲಿಕ್ಕೆ ಬಂದವಳ.
ಹಾ. ಹಾ. ಹೌದು. ಹಾ. ಹಾ.
ಕಲ್ಯಾಣಿ ಅಂತ ಹೆಸರ?
ಹಾ.
ಏನ್?
ಈ ಕಳ್ಳ ಯಾಕೋ ಹಿಂದಿಂದ ಹೋಗ್ತೀಯ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಹಾ, ಹೆಣ್ಣೆ.
ಹೆಣ್ಣ?
ಹಾ.
ನಿನ್ನ ವರ್ತನೆ ನೋಡಿದ್ರೆ ಪಡೆಯೊಂಬತ್ತ.
ಹಾ. ಹಾ, ಹೆಂಗಾಯ್ತು ನಿಂಗೆ?
ಹೌದಲ್ಲ?
ಒಂಬತ್ತು ಗಿಂಬತ್ತನ ಕತ್ತಿ ಹೆಂಗಾಯ್ತು ಮೈ ನಿನಗೆ?
ಅದಲ್ಲಲ್ಲ, ಹೆಣ್ಣೆ ಅಲ್ವಾ?
ಅಲ್ಲೋ ಇಲ್ಲ, ಹೆಣ್ಣೆ.
ಕಲ್ಯಾಣಿ ಅಂತ ಹೆಸರ?
ಹೌದೇ.
ಏನ್ ಚಂದನೆ ನೀನು.
ಚಿನ್ನದ ಗೊಂಬೆಯ ಬಾರೆ ನನ್ನಯ ರಾಣಿ ಬಾ. ಚಿನ್ನದ ಗೊಂಬೆಯ ಬಾರೆ, ಚಿನ್ನದ ಗೊಂಬೆಯ ಬಾರೆ, ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನ್ನು
ಕಲ್ಯಾಣಿ, ಚಂದ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹಾ ಹೌದು.
ಬಣ್ಣದ ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ, ಏನ್ ಚಂದ ಏನ್ ಚಂದ ಏನ್ ಚಂದನೆ.
ಹಾ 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 ಮತ್ತೆ
ನಿನ್ನ ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮಣೆಯಂತ ಇರಬೇಕಿತ್ತು.
ಮತ್ತೆ ಹೇಗುಂಟು?
ಹಾಗಿಲ್ಲ.
ಹಾ
ನಮ್ಮಲ್ಲಿ ದೋಸೆ ಮಾಡ್ತಾರೆ ಗೊತ್ತಾ?
ಏನು ದೋಸೆ?
ಆ ದೋಸೆ ಅರ್ಧ ನಾಯಿ ತಿಂದುಬಿಟ್ರೆ ಹೇಗಿರ್ತದೆ, ಆ ರೀತಿಯ ಆಕಾರದ ನಿನ್ನ ಹಣೆ.
ದೋಸೆ ಅರ್ಧ ನಾಯಿ ತಿಂದು ದೋಸೆ ಆಗಿ ಉಂಟಾ?
ಹಾ ಹಾ, ಅದೆಂತದೇ ಹುಬ್ಬು ಅಬ್ಬಾ, ಕಾಮನ ಕೈಯ ಕಬ್ಬಿಲಿನಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಹಾ
ಈ ಕೊಡಿ ಹಬ್ಬಕ್ಕೆ ಕಡಿದ ರಾಶಿ ಹಾಕಿ ಬಾಡಿ ಹೋದ ಕಬ್ಬಿನ ಜಲ್ಲೆ ಹಾಗುಂಟು.
ಕೊಡಿ ಹಬ್ಬಕ್ಕೆ ರಾಶಿ ಹಾಕಿದ ಕಬ್ಬಿನ ಜಲ್ಲಿಯ ಅಷ್ಟು ಬಾಡಿ ಹೋಗಿದ್ಯಾ?
ಹಾ, ಆ ರೀತಿಯಾಗಿದೆ.
ಏನಲ್ಲ
ಹುಬ್ಬಿನ ಮಧ್ಯೆ ಇಟ್ಟಂತ ಒಂದೇ ಒಂದು ಚಿಲಕ.
ಚಿಲಕ ಚಿಲಕಲೇ ಚಿಲಕ ಚಿಲಕ.
ಹಾ ಹಾ, ಚಿಲಕ ಚಿಲಕ, ಏನ್ ಚಂದ ಏನ್ ಚಂದ.
ಹಾ ಹಾ ಮತ್ತೆ
ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ ಅದು, ಅಜ್ಜಿಯ ಬೊಜ್ಜಕ್ಕೆ ಸಿಪ್ಪೆ ಜಾರಿಸಿದ ಅಮಟಕ್ಕೆ ಗೋಲ್ಟಿನ ಹಾಗುಂಟು.
ಅಜ್ಜಿಯ ಬೊಜ್ಜಕ್ಕೆ ಸಿಪ್ಪೆ ತೆಗೆದು ಔಟಕ್ಕೆ ಕೊಟ್ಟ ಹಾಗುಂಟಾ?
ಹಾ, ಆ ರೀತಿಯ ಆಕಾರ.
ಹಾ
ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ.
ನಾ ಸಿಕ್ಕ.
ಹಾ
ನೀನು ಇದೇ ತರ ಮಾಡಿದ್ರೆ ನಾನು ನಿಂಗೆ ಸಿಕ್ಕ.
ನಾಸಿಕ
ಹಾ, ಏನ್ ಆಕಾರ.
ನಾ ಸಿಕ್ಕ. ಹಾ ಮತ್ತೆ
ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ ಅದು, ಈ ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕ ಮೆಟ್ಟಿ ಹೋದ್ರೆ ಹೇಗಿರ್ತದೆ
ಹಾ
ಎಂತ ದಾರಿ ಮೇಲೆ ಮಲಗಿದ್ಲ ನೋಡು.
ಅಲ್ಲ, ಆ ರೀತಿ ಆಕಾರದ ತುಟಿ ಅದು.
ಕಡಿತಾದ ತೊಂಡೆ ಹಣ್ಣನ್ನು ಪಜಕ ಯಾಕ್ಲೆ ನೀ ಪಜಕ ಕಿಕ್ಕಾಡಕತ್ತೀನಿ ಹೆಂಗತ್ತೆ?
ಹಾ, ಆ ರೀತಿ ಆಕಾರವೇ.
ಹಾ ಹಾ
ಗಲ್ಲ ಅಂತ ಹೇಳಿದ್ರೆ ಅಚ್ಚು ಬೆಲ್ಲದಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಮತ್ತೆ
ಈ ಅಪ್ಪೆ ಮೈಮಿಡಿ ಉಪ್ಪಿಗೆ ಹಾಕಿದ್ರೆ ಹೇಗಿರ್ತದೆ,
ಅಪ್ಪ ಮೈ ಮಡಿ ಉಪ್ಪು ಹಾಕಿದ್ರೆ ಬೆಂಕಿ ಹೋಗ್ತದೆ.
ಆ ರೀತಿಯ ಆಕಾರದ ಗಲ್ಲ.
ಹಾ ಇದು ಓಲೆ ಓಲೆ.
ಅದೇನೆ ಕಿವಿಯಲ್ಲಿ ನೇತಾಡುದು ಓಲೆಯ?
ಹಾ
ನಿನಗದು ಓಲೆಯಾಗಿ ಕಂಡ್ರು ನನ್ನ ಕಲ್ಪನೆ ಹೀಗೆ.
ಹಾ ಹಾ
ರಾತ್ರಿಯ ಹೊತ್ತಿನಲ್ಲಿ ಈ ಕಟ್ಟಿಗೆ ಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದೆನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟನ್ ಆಗುಂಟು.
ಎತ್ತಿನ ಗಾಡಿ ಹಾಕು ಲಾಟ್ರನ್ ಹಾಕುಂಟ.
ಹಾ, ಇದರಿಂದ ಜಡೆ
ಹಾ ಇದು ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿತ್ತು.
ಅಯ್ಯಬ್ಬಾ, ನಿನ್ನೆ ಎಳಿಲಿಕ್ಕೆ ಹೋಗ್ಬೇಡ, ಮತ್ತೆ ಅದು ಉಳಿಯುವುದಿಲ್ಲ.
ಎಳ್ದೆಳ್ದು ಅಷ್ಟಾದ್ರೂ ಉಳ್ಕೊಂಡಿದೆ ಈಗ.
ಮರಿನಾಗನ ಹೆಡೆಯಂತೆ.
ನೀನಾಗ ಹೆಡಿಯ
ಹೌದೌದು.
ಹಾ, ಬೇಗ ಮುಹೂರ್ತ ಹತ್ರ ಮತ್ತು ಮಂತ್ರ ಹೇಳ್ತೆ ಮಲಕ.
ಕಾಲಗಳು ಮಂತ್ರ ಹೇಳಿ ಮಂತ್ರ ಹೇಳಿ ಮಂತ್ರ ಹೇಳಿ.
ತದೇವ ಲಗ್ನಂ ಸುದೇಂದ್ರ ದೇವ ತಾರಾಬಲಂತು ಚಂದ್ರಬಲಂತು ದೇವ ವಿದ್ಯಾಬಲಂತು ದೈವ ಬಂದೇವ. ಹಾಕ ಒಳ್ಳೆಯ
ಹಾ,
ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಮದುವೆ ಆಗ್ಲಿಕ್ಕೆ ಬಂದು ಹೌದಲ್ವಾ?
ಹೌದು.
ಕರಿಮಣಿ ಮಾಲೀಕ ನೀನಲ್ಲ ಉಮೇಶ್ ನಾಯ್ಕರ?
ಇದು ಯಾವ ನಾಯ್ಕರು?
ಮತ್ತೆ ಮತ್ತೆ ಹಾ,
ಉಮೇಶ್ ನಾಯ್ಕರು ಅಲ್ರಿ, ಮೋಹನ್ ನಾಯ್ಕರು ಅಲ್ರಿ ಇದು. ಈಗ ನಂಗೆ ಒಂದು ವರ್ಷ ತನಕ ಮದುವೆ ಆಗಕ್ಕಿಲ್ರಿ, ಮದುವೆ ಆಗಕ್ಕಿಲ್ರಿ.
ಒಂದು ವರ್ಷ ತನಕ ಅಲ್ಲ, ಒಂದು ವರ್ಷ ಕಾಯ್ಬೋದು.
ಸಮಸ್ಯೆ ಏನಿಲ್ಲ. ಇತ್ಲಾಗಿಂದ 51 ಆಗ್ತಲ್ಲ ಅಂತ ಸಾಯುವುದು.
50 ಕಳೆದು ಒಂದು ಕಳಿಬೇಕು ಅವಳಿಗೆ.
ಅಲ್ಲ, ಮದುವೆ ಆದ್ರೆ ಏನಾಗ್ತದೆ?
ಮದುವೆ ಆದ್ರೆ ಅಷ್ಟೇ, ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಗ್ವಾಟ.
ಹಾ
ಹಾ,
ಹಾ,
ಯಾವಪ್ಪ ನಿನ್ ಪೂರ್ಣ ಹೆಸರೇನಾ?
ಓ ಮದುಮಗದ ಯಾವಪ್ಪ?
ಹಾ, ಈಗ ಇವಳನ್ನು ಮದುವೆ ಆಗ್ಲಿಕ್ಕೆ ಮುಂದೆ ಹೋದ್ರೆ ಕರೆಮಣಿ ಕಟ್ಟಿದ ಕೂಡಲೇ ನಿನ್ನ ಹೆಸರಿನ ಬುಡದಲ್ಲಿ ಮತ್ತು 4 ಅಕ್ಷರ ಹೊಸದಾಗಿ ಸೇರ್ಪಡೆ
ಹಾ ಹಾ, ದಿವಂಗತ ಮದುಮಗದ ಯಾವಪ್ಪ?
ಬೇಕೇನಾ?
ಬೇಡ ಬೇಡ, ನೀವು ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಒಂದು ವರ್ಷ ಬಿಟ್ಟು ಬರ್ಬೋದಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು.
ಜಾತಕದಲ್ಲಿ ಅದಕ್ಕೆ ಪರಿಹಾರ ಕೇಳಲಿಲ್ವಾ?
ದೋಷ ಪರಿಹಾರ ಹೇಳೋರೆ ಬ್ರಾಹ್ಮಣರು.
ಯಾರು ಏನಂತ? ಒಂದು ವರ್ಷ ತನಕ,
ಒಂದು ವರ್ಷ ತನಕ ಮದುವೆ ಆಗ ಗಂಡಿನ ಮನೆಯಲ್ಲೇ ಇರ್ಬೇಕಂತ ಹೇಳಿ.
ಒಂದು ವರ್ಷ ತನಕ ಮದುವೆ ಆಗೋ ಗಂಡಿನ ಮನೇಲಿ ಇರ್ಬೇಕಾ?
ಹಾ,
ಇಂಥ ಬ್ರಾಹ್ಮಣರು ಜಾತಕ ಓದಿದ್ರೆ ಕೆಲವು ಗಂಡು ಮಕ್ಕಳಿಗೆ ಮದುವೆ ಆಗ್ತದೆ, ತೊಂದರೆ ಇಲ್ಲ.
ಅಷ್ಟೇ ಅಲ್ಲ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕಂತ ಹೇಳೋರು.
ಹಾ, ಈಗ ಜಾತಕ ದೋಷ ಯಾರಿಗೆ?
ನನಗೆ ನನ್ನನ್ನು ಮದುವೆ ಆಗೋದು ನೀನಲ್ವಾ?
ಮತ್ತೆ ಗಂಡೆ ಅಂತ ಖರ್ಚು ನೋಡ್ಕೊಳ್ಳೋದು? ಹಾ,
ಎಲ್ಲಿಯಾದ್ರೂ ನನ್ನ ಗ್ರಾಚಾರ ನಿಮಗೆ ಹೇಳಿದ್ರೆ ಹಾ
ಓ ಅದು ಒಂದು ಹೌದೇ. ನಾನೀಗ ಖರ್ಚು ಮಾಡೋದು ಇದ್ರಿ ಯಾರಿಗೆ?
ಹಾ
ನಾನು ಮದುವೆ ಆಗೋದನ್ನ ಹೆಂಡತಿ ಆಗುವಳಿಗೆ ಖರ್ಚು ಮಾಡೋದಲ್ವಾ?
ಅಲ್ವಾ?
ಎಷ್ಟು ಬೇಕಾದ್ರೂ ಖರ್ಚು ಮಾಡುವ, ಇಷ್ಟೆಲ್ಲ ಉಂಟಲ್ಲ ಯಾರಿಗೆ?
ಹೌದೌದು. ಯಾವಪ್ಪ ಇದೆಲ್ಲ ಯಾರಿಗಲ್ವನ?
ಹಾ ಅಲ್ವಾ?
ಒಬ್ಬನೇ ಇದ್ದೆ ಪಾಪಿ ಮಗನೇ, ಇಷ್ಟು ವರ್ಷ ಆಯ್ತು ನೀ ಯಾರಿಗಾದ್ರೂ ಖರ್ಚು ಮಾಡಿದ್ದು ಉಂಟಾ?
ಮತ್ತೆ ಹಾ, ದೇವರಾಣೆ ನೀವು ನಾವೆಲ್ಲ ಒಂದೇ ಲೆಕ್ಕದವರು.
ನನ್ನ ಸೇರಿಸ್ಕೊಳ್ಳ.
ಹೌದೌದು, ಧರ್ಮದಲ್ಲಿತ್ತು ಧರ್ಮದಲ್ಲಿತ್ತು ಅದು ಯಾರಿಗಲ್ವಾ?
ಇವತ್ತು ನೀ ಖರ್ಚು ಮಾಡ್ತೀನಿ ಅಂದ್ರೆ ಯಾರಿಗೆ? ನೀನು ಮದುವೆ ಆಗ್ತಿರುವಂತ ನಿನ್ನ ಹುಡುಗಿಗೆ. ಮತ್ತೆ ಇನ್ನೊಂದು ಉದಾಹರಣೆ ಕೊಡ ನಾನು.
ಹೌದೌದೌದು, ಹೇಳಿ.
ಈ ಎಮ್ಮೆಗೆ ಹಾಕಿದ ಹಿಂಡಿ ಎಲ್ಲ ಹೋಗ್ತದ?
ಹಾಲಲ್ಲಿ ಬರ್ತದೆ, ಸಗಣಿಲಾದ್ರೂ ಸಿಗ್ತದೆ, ಕಾಯ್ತಾ ಇರಬೇಕು.
ಅದು ಇಲ್ದವ್ರೆ ಕಾಯ್ತಾ ಇರುದು ಒಮ್ಮೆ ಸಿಗ್ತದೆ.
ಆಗುವ ಆಗ್ಲಿ ಆಗ್ಲಿ.
ಅಷ್ಟೇ ಅಲ್ಲ, ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳೋರೆ.
ಹಾ, ಪುಣ್ಯಕ್ಷೇತ್ರವಾ ಎಲ್ಲಿ?
ಹಾ, ಒಂದೆರಡು ಕಡೆ ಅಲ್ಲ, ಹೊರನಾಡು, ಹಿಂಗೇರಿ, ಹಿಂಗೇರಿಯಿಂದ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ.
ಹಾ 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 ಹಾ, ಧರ್ಮಸ್ಥಳವಾ?
ಹಾ, ಅದೆಲ್ಲ ಇಲ್ರಿ, ಆಣ್ ಬಸ್ಸೆ ಎಲ್ಲ ಇಲ್ಲಿ ತೀರ್ಮಾನ ಆಯ್ತು.
ನಮ್ದೆಂತ ಆಣ್ಭಾಷೆ ಉಂಟಾ? ದೇವ್ರ ಸುದ್ದಿ ಉಂಟಾ? ಹಾ ಹಾ
ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ, ಧರ್ಮಸ್ಥಳ ಆದ್ಮೇಲೆ ಕೊಲ್ಲೂರು, ಕೊಲ್ಲೂರೆಲ್ಲ ಆದ್ಮೇಲೆ ನಾವು ಗೋಕರ್ಣಕ್ಕೆ ಹೋಗುದು.
ಹಾ ಹಾ,
ಹಾ, ಹತ್ರ ಹತ್ರ ಉಂಟು. ಹಾ,
ಗೋಕರ್ಣಕ್ಕೆ ಹೋಗುದು ಬೇಡ, ನೀ ಬಂದ್ರ ಮೇಲೆ ಗೋಕರ್ಣ ಆಯ್ತಿದೀಗ.
ಅಲ್ರಿ, ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತೆ.
ಪುಣ್ಯಸ್ತ್ರೀ, ಗೋಕರ್ಣಕ್ಕೆ ಹೋದ್ರೆ ಪಾಪ ಪರಿಹಾರ ಅಲ್ಲ, ಕಿಶೆಲಿದ್ದೆಲ್ಲ ಪರಿಹಾರ ಆಗ್ತದೆ.
ಹೌದಾ?
ಹಾ ಹಾ ಹಾ,
ಅದೆಲ್ಲ ಆದ್ಮೇಲೆ ನಾವು ಜೋಗದ ಜಲಪಾತಕ್ಕೆ ಹೋಗುದು.
ಜೋಗ ಜಲಪಾತವ ಅಲ್ಲಿ ಏನುಂಟು?
ಹಾ, ಅಲ್ಲಿ ನಮ್ಮ ಭಾವಚಿತ್ರ ಮತ್ತೆ ಭಂಗಿ ತಕೊಳ್ಳೋದು.
ಹಾ, ಅಲ್ಲೋಗಿ ಭಂಗಿ ತಗೊಂಡ್ರೆ ಕೊನೆಗಳು ಭಾವಚಿತ್ರ ಮಾತ್ರ. ಹಾ ಹಾ,
ಅದೆಲ್ಲ ಆದ್ಮೇಲೆ ನಾವು ಕೊನೆಗೆ ಹೋಗುದು ಸಮುದ್ರಕ್ಕೆ.
ಸಮುದ್ರಕ್ಕ ಅಲ್ಲೇನು ಕೆಲಸ ಉಂಟು?
ಹಾ, ಅಲ್ಲಿ ವಾಯುವಿಹಾರ, ವಾಯುವಿಹಾರ.
ಆ ವಾಯುಭಾರ ಕುಸಿತ ಮೊನ್ನೆಲ್ಲ ಆಯ್ತಲ್ಲ, ವಾಯುವಿಹಾರ
ವಾಯುಭಾರ ಕುಸಿತ ಅಂತೆ. ಹಾ,
ಹಾ
ಆಗ್ಲಿ.
ಯಾವಪ್ಪ ಹೇಳಿ ಸರಿ ಉಂಟಲ್ಲ?
ಓ ಏನು?
ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಹಾ ಹಾ,
ಜೋಗದಲ್ಲೂ ನೀ ಕಾಲ್ಜಾರಿ ಕೆಳಗೆ ಬೀಳದೆ ಹೋದ್ರೆ ಸುಮ್ಮನೆ ಇರ್ಬೇಕು ಮಾರ್ರೆ.
ಅಂದ್ರೆ ನಮ್ಮ ಸಾವೇ ಬಯಸುದೇವಳು ಹೌದಾ?
ಕೊನೆಗೆ ಹೋಗ್ಬೇಕಾಗಿ ಸಮುದ್ರಕ್ಕೆ.
ಹಾ
ಅಲ್ಲಿ ನಿಮ್ಮಿಬ್ಬರ ಕೊನೆಯ ಭಾವಚಿತ್ರ.
ಹಾ,
ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರದು ಯುವ ಪ್ರೇಮಿಗಳು?
ಯಾವಪ್ಪ ಕಲ್ಯಾಣಿ?
ಕರ್ಮ 50 ಹಳೆ ಮುದುಕ ಇನ್ನು ಯುವ ಪ್ರೇಮಿ.
ಅಲ್ಲ, ಇನ್ನೂ ಮದುವೆ ಆಗ್ಲಿಲ್ಲ ಮರ್ರೆ.
ನಿನ್ನ ಕಲ್ಪನೆ.
ಹಾಗೆ ಪತ್ರಿಕೆಯಲ್ಲಿ ಬಂದರೂ ಬರಬಹುದು, ನಾವು ಸತ್ತ ಮೇಲೆ ನಮ್ಗೆ ಗೊತ್ತಾಗೋದು ಹೇಗೆ?
ಯಾಕೆ ತಲೆ ಬಿಸಿ ಮಾಡ್ಕೊಳತ್ತೆ? ನಾವಿಬ್ರು ನಾವು 3 ಜನ ಇದ್ದವ್ರಿಗೆ ಓದಿ ಹೇಳ್ತೇವ.
ಅಲ್ಲ, ನೀವು ಹೇಳಿದ್ರೆ ನಮ್ಗೆ ಗೊತ್ತಾಗಬೇಕಲ್ಲ, ನಮಗೆ ಗೊತ್ತಾಗಬೇಕು ಅಂತೇಳಿ ಆದ್ರೆ ನೀವು ಮೂರು ಜನರಲ್ಲಿ ಯಾರೋ ಒಬ್ರು ನಾವು ಇದ್ದಲ್ಲಿಗೆ ತಗೊಂಡು ಬರ್ಬೇಕು ನೀವು.
ಸುಮ್ಮನಿರ, ನಮ್ಮಲ್ಲಿ ಯಾರು ಅಂತವ್ರು ಇಲ್ಲ, ಗಡಿಬಿಡಿಯಲ್ಲಿದ್ದವರು.
ಹಾ, ಹೌದಲ್ಲ? ಒಂದು ವರ್ಷ ಅಲ್ವಾ, ತೊಂದರೆ ಇಲ್ಲ, ಬಾ ಹೋಗುವ.
ಹಾ, ಮೈ ಮುಟ್ಲಿಕ್ಕಿಲ್ಲ ಒಂದು ವರ್ಷ ತನಕ ಮೈ ಮುಟ್ಟಿದ್ರೆ ಗಂಡ ಗ್ವಾಟಕ್ಕ.
ಯಾವ ಸ್ಪರ್ಶ ಇಲ್ಲ.
ಹಾ,
ನಾನು ಬಹಳ ಸಂತೋಷದಲ್ಲಿದ್ದೆ, ಮದುವೆ ಆಗುವ ಮೊದಲೇ ಒಂದು ವರ್ಷ ನಮ್ಮ ಮನೇಲಿ ಇರ್ತದೆ ಅಂತೇಳಿ. ಮೈ ಮುಟ್ಲಿಕ್ಕಿಲ್ಲ ಅಂತ ಇದ್ರಾಗಲೇ ಆಯ್ತಲ್ಲ ಇದೀಗ.
ನಾ ಮುಟ್ಬೋದು, ನಾ ಮುಟ್ಬೋದು, ನೀವು ಮುಟ್ಲಿಕ್ಕಿಲ್ಲ.
ಯಾವಪ್ಪ ಇದ್ಯಾವ ರೀತಿ ಗ್ರಾಚಾರವ?
ಆ ಭಟ್ರು ಜಾತ್ರೆಗೆ ಹೋದ್ರೆ ಬೇರೆ ಏನು ಹೋದ್ರ?
ಒಳ್ಳೆ ಪುರೋಹಿತ್ರಿ ಅವರು.
ಹೌದಾ? ನಾನು ಮುಟ್ಲಿಕ್ಕಿಲ್ಲ, ನೀನು ಮುಟ್ಬೋದು.
ಯಾರು?
ಯಾರು ಮುಟ್ಟಿದ್ರೇನು? ಮುಟ್ಟಿದ್ರೆ ಆಯ್ತು. ಒಂದ್ಸರಿ ಮುಟ್ಟು.
ಹಾಗೆಲ್ಲ ಮುಟ್ಟಕ್ಕೆ ಮುಟ್ಟಕ್ಕೆ ನನಗೆ ಹೊತ್ತು ಗೊತ್ತಿಲ್ಲ ನಿನಗೆ.
ಓ
ಏನ್ ಹೇಳಕತ್ತಿ ನೀನು? ಯಾಕ್ಲೆ ನೋಡಕತ್ತೀಯ? ಹೆಂಗೈತ್ಲೆ ಮೈಗೆ ನಿಂಗೆ?
ಈ ಕನ್ನಡಕ್ಕೆ ಎಲ್ಲ ನೋಡ್ದಾಗಿತ್ತಲ್ಲ.
ಆಗ ಕನ್ನಡಕ ಬೇಕಾ ನಾನ್ ಬೇಕಾ?
ನೀನ್ ಬೇಕು, ನೀನ್ ಬೇಕು.
ಏ ಕಲ್ಯಾಣಿ, ನಾನು ಈ ಬಂದವಾಗಿಂದ ನೋಡ್ತಿದ್ದೇನೆ, ಅವನು ನಿನ್ನ ಮೇಲೆ ಭಾರಿ ಅನುಮಾನ ಪಡ್ತಿದ್ದಾನೆ.
ಹೌದ್ರಿ, ಭಾರಿ ಅನುಮಾನ ಮಾಡಕತ್ತ ನೀವ.
ಒಂದು ಕೆಲಸ ಮಾಡಿ ನೀನು, ಇಂಥ ಅನುಮಾನ ಪಡುವಂಥ ವ್ಯಕ್ತಿಯನ್ನು ಮದುವೆ ಆದರೆ ನೀನು ಮುಂದಿನ ದಿವಸಗಳಲ್ಲಿ ಜೀವನ ಸಾಗೋದು ತುಂಬ ಕಷ್ಟ ಆಗ್ತದೆ ನಿನಗೆ.
ಏನ? ಹಾ, ಭಾರಿ ಕಷ್ಟ ರೀ.
ನೋಡಿದ್ದು ನೆನಪಾಗುದಿಲ್ಲ.
ಒಂದು ಕೆಲಸ ಮಾಡುವ, ನಮ್ಮನೆ ಹೋಗುವ
ನಿಮ್ಮನೆ ಯಾಕ್ರಿ?
ನಿಮ್ಮನೆಗ ನೀವೆಂತ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರ?
ಎಲ್ಲ ಮರೆಯ ಮನೆ ಕೆಲಸದಲ್ಲಿ ಜನ ಬೇಕಂತ ಹೇಳೋಕೆ ಅರ್ಥ ಮಾಡ್ಕೊ.
ನಿಮ್ಮ ಹಾದ್ರಾಗ್ಲಲ್ಲಿ ಯಾರು ಇರ್ತಾರಮ್ರೆ, ಅಲ್ಲಿ ಎಲ್ಲಿ ಹೋಗೋದು ಬೇಡ. ಒಂದ್ಸಲ ಮುಟ್ಟು, ಒಂದ್ಸಲ ಮುಟ್ಟು.
ಆಗ ಮುಟ್ಕಲ್ಲ ಬರ ನಡಿಲ್ಲ, ಕೆಪ್ಪ ನಡಿ, ಬರ ನಡಿಯ.
ಹಾಂ
ಬಾಗ್ಲಾಕಲ್ಲ ಅದೀಗ
ಏ ಬಾಲಕಿದ್ರೆ ಹೋಗ್ತಿದ್ದೇನೆ,
ಏ ಏ ದೇವಪ್ಪ,
ಅಲ್ಲ, ನೀ ಅಂತ ಹೇಳ್ದಲ್ಲ.
ಬಾರ ನಡಿ ಅಂದೆ.
ನೀ ಏನಂತ ಅರ್ಥ ಮಾಡ್ಕೊಂಡೆ?
ಬರ್ರಿ ನಡಿ ನಡಿ.
ಓ ಅದಲ್ವಾ, ಅವಳ ಭಾಷೆಯಲ್ಲಿ ಬೇಗ ಬೇಗ ಹೋಗುವ ಅಂತ ಹೇಳಿದ್ದು.
ಹೇಗ ಬೇಕು?
ಸದಾಶಿವನಿಗೆ ಒಂದೇ ಧ್ಯಾನ.
ಹೌದು, ಎರಡು ದಿವಸ ಧ್ಯಾನ ಅದೇ ಬೇಗ.
ಯಾವಾಗ ಮದುವೆ ಯಾವಾಗಲ?
ಮದುವೆ ಒಂದು ವರ್ಷ ಆಗೋದೇ ತಡ, ಮದುವೆ ಹೇಳ್ತೇವೆ, ನೀವು ಮದುವೆಗೆ ಬರ್ಬೇಕಾಯ್ತಾ?
ಖಂಡಿತ ಖಂಡಿತ.
ಹಾ ಹಾ
ಯಾವಾಗ ದಿನ ನಿಶ್ಚಯ ಮಾಡಿ ನಮಗೆಲ್ಲ ಒಂದು ಲಗ್ನ ಪತ್ರಿಕೆ ಕೊಡು, ನಿನ್ನ ಮದುವೆಗೆ ಬಂದು ಶುಭ ಹಾರೈಸಿ ಆಶೀರ್ವಾದ ಮಾಡಿ ಹೋಗ್ತೇವೆ.
ಹಾ, ಬರ್ಬೇಕು ಬರ್ಬೇಕು.
ಆಯ್ತು, ನೀ ಹೇಗೂ ನಿನ್ನ ಮದುವೆಯಲ್ಲಿ ಆಶೀರ್ವಾದ ಹುಡುಗರೆಲ್ಲ ನಾನು ಹೇಳಿದ್ದು ನಿಂದು
ಯಾರು ಹೇಳಿದ್ದು? ಮದುವೆ ಯಾರದ್ದು? ಮತ್ತೆ ಆಶೀರ್ವಾದ ಹುಡುಗರ ನೀವು ಹೇಳುದ?
ಇಷ್ಟೆಲ್ಲ ಆಸ್ತಿ ಮನೆ ಉಂಟಲ್ಲ ಮರೆಯ.
ನಮ್ಮ ಮದುವೆಯ ಕ್ರಮ ಹೇಗೆ?
ಹೇಗೆ?
ಉಡುಗೊರೆಯ ಆಶೀರ್ವಾದ.
ಯಾಕ?
ಅದ್ಯಾಕೆ? ಮದುವೆ ಆಗುವ ಮೊದಲು ಒಂದು ವರ್ಷ ಇವಳಿಗೆ ಖರ್ಚು ಮಾಡೋದಿಲ್ವಾ?
ಹ್ಮ್ ಹಾ,
ಖರ್ಚು ಮಾಡಿದ ಹಣ ನಮ್ಗೆ ಬರ್ಬೇಕಾ ಬೇಡವಾ? ಆ ಕಾರಣಕ್ಕಾಗಿ ಉಡುಗೊರೆಯ ಆಶೀರ್ವಾದ.
ಓ ಈ ರೀತಿ ನಮ್ಮ ಹತ್ರ ನೀವು ವಸೂಲಿ ಮಾಡೋದು.
ಹೌದೌದೌದು, ಬರಬೇಕು.
ಹೇಳಿಕೆ ಕೊಡು, ಖಂಡಿತ ಬರ್ತೇವೆ. ಬಂದ್ರೆ ಒಂದು ಕೆಲಸ ಮರೆಯ, ನೀ ಇರುವ ಧಾರಾ ಮಂಟಪಕ್ಕೆ ನಾವು ಬರುವುದಿಲ್ಲ.
ಏನು ಮತ್ತೆಲ್ಲಿ ಹೋಗ್ತೀರಿ?
ಹಾಗಾದ್ರೆ ನೀ ಹೇಳಿಕೆ ಕೊಟ್ಟ ಮೇಲೆ ಬರದೇ ಇರ್ಲಿಕ್ಕೆ ಆಗುದಿಲ್ಲಲ್ಲ.
ಬರ್ಬೇಕು ಬರ್ಬೇಕು.
ಬರ್ತೇವೆ.
ಹಾ
ಬಂದ್ರೆ ನಿನ್ನ ಎದುರುಗಡೆ ನಿಂತ್ಕೊಂಡು, ಮಂಟಪದ ಎದುರುಗಡೆ ನಿಂತ್ಕೊಂಡು ಅಲ್ಲಿಂದ ನಾವು ಬಂದಿದ್ದೇವೆ, ನೀವು ಕೈ ಮಾಡಿ ಅಡುಗೆ ಕೋಣೆಯಲ್ಲಿ ಉಂಟು ಅಲ್ಲಿ ಹೋಗಿ ಭಟ್ರ ಹತ್ರ ಮಾತಾಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಊಟ ಮಾಡ್ಕೊಂಡು ಹಿಂದ್ಗಡೆ ಬಾಗಿಲು ಹೋಗ್ಬಿಡ್ತೇವೆ.
ಹಾ ಹಾ ಹಾ, ಭಯಂಕರ ಐತೆ.
ಊಟಕ್ಕೆ
ಹಾ, ನಮ್ಮ ಮದುವೆ ಕ್ರಮ ಹೇಗೆ ಕೊಡ್ತಾ?
ಹೇಗೆ?
ಇದೇ ದಾರಾ ಮಂಟಪ, ಬಾಗಿಲಿರುವುದು ಒಂದೇ, ಇದ್ರ ಹಿಂದೆ ಅಡುಗೆ ಮನೆ. ನೀವೆಲ್ಲಿ ಹೋಗ್ತೀರಿ?
ಹಾಗಾದ್ರೆ ನಾವು ಊಟಕ್ಕೆ ಹೋಗುವಾಗ ನಿಮ್ಮ ಮೆಟ್ಕೊಂಡೇ ಹೋಗ್ಬೇಕು.
ನಮ್ಮನ್ನು ದಾಟ್ಕೊಂಡು ಹೋಗ್ಬೇಕು. ಮೆಟ್ಕೊಂಡು ಹೋಗ್ಬೇಕು, ನಾವು ಬಿಟ್ಟಿದ್ವ, ದಾಟ್ಕೊಂಡು ಹೋಗ್ಬೇಕು. ಬಾ ಬಾ ಬಾ, ಹೋಗ ಬಾ, ಒಂದ್ಸಲ ಮುಟ್ಟೆ.
ಬಹುಶಃ ಆ ದಿವಸ ಎಲ್ಲ ಒಂದು ಕಾರ್ಯಕ್ರಮ ಉಂಟು ನಮಗೆ.
ಇರ್ಲಿ, ಹೋಗಿ ಕಾರ್ಯಕ್ರಮ ಇಲ್ಲೇ ಹೋಗಿ. ಆ ದಿನ ಜೋರು ಮಳೆ ಬರಲಿ, ಒಂದ್ಸಲ ಮುಟ್ಟೆ.
ಹಾ ಬರ್ರಿ ನಡಿ. ಆಗಲ್ಲ ಮುಟ್ಟಕ್ಕೆಲ್ಲ ಹೊತ್ತು ಗೊತ್ತಿಲ್ಲನೆ. ಏನ್ ಕಣ್ ಬಿಡ್ಕೊಂಡು ನೋಡಕಾಯ್ತ ನೀನು?
ಸಮಯ ಸಂದರ್ಭ ಅಂತಿಲ್ಲ.
ಹೌದ್ರಿ, ಹೊತ್ತು ಗೊತ್ತಿಲ್ಲ ಅವನಿಗೆ. ಏನು ಹುಟ್ಟಿದ ಮೇಲೆ ಹೆಣ್ಣು ನೋಡಕ್ ಕಾಣಕತ್ತೀರಿ? ಯಾಕೆ ನೋಡಕತ್ತಿ?
ಬಾಯ್ ಬಾರ್ಸಿ ಬರ್ರಿ ಬಾಯ್.
ಎಂತದ?
ದಿನಕದಿದ್ದಿ ತಯ್ಯ ತಾತ ತಯ್ಯ ತಾತ.
ಇಲ್ಲ ಇಲ್ಲ ಇಲ್ಲ, ಒಂದು ವರ್ಷದ ಯಾವ ಶಬ್ದನೂ ಇಲ್ಲ.
ಆ? ಅಲ್ಲ, ಜಾತಕ ದೋಷ ಇರುವುದು ಅವಳಿಗೆಲ್ಲ ಮರರೆ, ನೀವು ಯಾಕೆ ಬರ್ಸೋದಿಲ್ಲ?
ಹೌದಾ? ನೋಡು, ಅವಳು ಗ್ರಾಚಾರ ಇದ್ದವಳು, ನಿನ್ನೊಟ್ಟಿಗೆ ಹೋಗುವ ನಿನ್ನ ತಾಗಿ ನೀನು ನಡ್ಕೊ ಬರೋ ನಾವು ಮೂರು ಜನ ಬಾರಿಸಿದ್ರೆ ಆ ಗ್ರಾಚಾರ ನಮ್ಮ ಮೂರು ಜನ ತಾಗಿದ್ರೆ ನಾವೆಲ್ಲ ಹೋಗುದ ಪರಿಹಾರಕ್ಕೆ?
ಹಾ. ಹಾ. ನಿಮ್ಮ ಗ್ರಾಚಾರ ಹಿಡಿಲಿಕ್ಕೆ ಬಾಕಿ ಉಂಟಾ?
ಹ್ಮ್.
ಗ್ರಾಚಾರ ಹಿಡಿದೇ ಇದ್ರೆ ಆ ಅಜಕಾರ ಮೂಲಿಯಿಂದ ಈ ಆವರ್ಸ ಮೂಲಿ ಬಂದ ಬುದು ಬುದು ಕೂಗುದ್ ಬೇಕಾ?
ಹ್ಮ್.
ನಿಮ್ ಗ್ರಾಚಾರ ಅಲ್ಲ ಇದು.
ಅದ ಆ ವಿಜಯ ಅದು ಬಿಡುತ್ನ ಅದು.
ಹಾ. ಬೇಡ ಬೇಡ ಬೇಡ, ಬೇಡ ಬೇಡ, ಅವ್ರು ಯಾರು ಶಬ್ದ ಬೇಡ.
ನಡಿ ಚಪ್ಪಲ್ ನಡಿ, ಹೊರಗ್ ನಡಿ, ಯಾವ ಶಬ್ದ ಬೇಡ.
ಶಬ್ದ ಬೇಡ.
ಪರಿಣಯವ.